ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆ ಅಧ್ಯಾಯ ಇಪ್ಪತ್ಮೂರು. ಗಾಣಗಾಪುರದಲ್ಲಿ ಗುರು ಮೆರವಣಿಗೆ. ಸಿದ್ಧಯೋಗಿಯು ನಾಮಧಾರಕನಿಗೆ ಗುರುಗಳ ಮಹಿಮೆಯನ್ನು ಮುಂದುವರೆಸಿ ವರ್ಣಿಸುತ್ತಾರೆ. ಅವರ ಖ್ಯಾತಿ ಪಾರಿಜಾತದ ಸುಗಂಧದಂತೆ ದೇಶದಾದ್ಯಂತ ಹರಡಿತು. ಗಾಣಗಾಪುರವೇ ಅವರ ಆಶ್ರಯ ಸ್ಥಾನವಾಗಿದ್ದರೂ ನಾಲ್ಕು ದಿಕ್ಕುಗಳಿಂದಲೂ ಭಕ್ತರು ಅವರ ದರ್ಶನಕ್ಕಾಗಿ ಆಗಮಿಸುತ್ತಿದ್ದರು. ಯಾರೇ ಬಂದರೂ ಆಶೀರ್ವಾದವಿಲ್ಲದೆ ಹಿಂತಿರುಗುತ್ತಿರಲಿಲ್ಲ. ಕೆಲವರು ಐಶ್ವರ್ಯವನ್ನು, ಕೆಲವರು ಆತ್ಮಜ್ಞಾನವನ್ನು ಪಡೆದು ಧನ್ಯರಾದರು. ಒಂದು ದಿನ ಒಬ್ಬ ರೈತನು ಬ್ರಾಹ್ಮಣನ ಎಮ್ಮೆಯನ್ನು ಬಾಡಿಗೆಗಾಗಿ ಕೇಳಿದನು. ಬ್ರಾಹ್ಮಣನು ನಯವಾಗಿ ನಿರಾಕರಿಸಿ ಗುರುಗಳ ಕೃಪೆಯ ಬಗ್ಗೆ ವಿವರಿಸಿದನು ಮತ್ತು ಹಾಲುಣಿಸುವ ಎಮ್ಮೆಯ ಪವಾಡವನ್ನು ತೋರಿಸಿದನು. ಈ ಅಚ್ಚರಿಯ ಸುದ್ದಿ ಗ್ರಾಮದ ಮುಖ್ಯಸ್ಥರಿಗೆ ತಲುಪಿತು. ಅವರು ಹಣ್ಣು, ಹೂವು ಮತ್ತು ಬಂಗಾರವನ್ನು ತೆಗೆದುಕೊಂಡು ಗುರುಗಳ ದರ್ಶನಕ್ಕೆ ಬಂದರು. ಆದರೆ ಗುರುಗಳು ಅವರಿಗೆ, ನನಗೆ ಇವು ಬೇಡ, ಬಡವರಿಗೆ ಸಹಾಯ ಮಾಡಿ ಎಂದು ಹೇಳಿದರು. ಗ್ರಾಮಸ್ಥರೆಲ್ಲರೂ ಶರಣಾದರು ಮತ್ತು ಗುರುವರ್ಯರನ್ನು ಊರಿನಲ್ಲೇ ಉಳಿಯುವಂತೆ ವಿನಂತಿಸಿದರು. ಗುರುವರ್ಯರು ಅವರ ಮನವಿಯನ್ನು ಅಂಗೀಕರಿಸಿ ಗಾಣಗಾಪುರದಲ್ಲೇ ಆಶ್ರಮವನ್ನು ನಿರ್ಮಿಸಿದರು. ಆಶ್ರಮ ಉದ್ಘಾಟನಾ ಮೆರವಣಿಗೆಯ ಸಮಯದಲ್ಲಿ ಒಂದು ಅಶ್ವತ್ಥ ಮರದ ಬಳಿಯಲ್ಲಿ ಗುರುಗಳು ನಿಂತಾಗ ಭೀಕರ ಶಬ್ದವೊಂದು ಉಂಟಾಯಿತು. ಆ ಮರದಿಂದ ಬ್ರಹ್ಮರಾಕ್ಷಸನೊಬ್ಬ ಹೊರಬಂದು ಗುರುಗಳ ಪಾದಸ್ಪರ್ಶದಿಂದ ಮಾನವ ರೂಪವನ್ನು ಪಡೆದು ತನ್ನ ಪಾಪಗಳಿಂದ ಮುಕ್ತನಾಗಲು ಪ್ರಾರ್ಥಿಸಿದನು. ಗುರುಗಳು ಅವನಿಗೆ ಸಂಗಮದಲ್ಲಿ ಸ್ನಾನ ಮಾಡುವಂತೆ ಹೇಳಿದರು. ಅವನು ತಕ್ಷಣವೇ ಶಾಪದಿಂದ ವಿಮುಕ್ತನಾಗಿ ಮೋಕ್ಷವನ್ನು ಪಡೆದನು. ಗುರುಗಳ ಕೃಪೆ ಎಲ್ಲರ ಮೇಲೂ ತಾಯಿಯ ಪ್ರೀತಿಯಂತೆ ಹರಿಯುತ್ತಿತ್ತು. ಆದರೆ ದುರುದ್ದೇಶದಿಂದ ಬಂದವರಿಗೂ ಅವರು ಪಾಠ ಕಲಿಸುತ್ತಿದ್ದರು. ಕೆಲವರು ಆರಂಭದಲ್ಲಿ ಗುರುವರಿಯರನ್ನು ಅಪಹಾಸ್ಯ ಮಾಡಿದರೂ ಕೊನೆಯಲ್ಲಿ ಅವರ ಶಿಷ್ಯರಾಗಿ ಪರಿವರ್ತಿತರಾದರು. ಒಮ್ಮೆ ಪಂಡಿತರ ಗುಂಪೊಂದು ಗುರುವರ್ಯರ ಜ್ಞಾನವನ್ನು ಪರೀಕ್ಷಿಸಲು ಬಂದಿತು. ಅವರ ನಾಯಕನು ಆಶ್ರಮ ಪ್ರವೇಶಿಸುತ್ತಿದ್ದಂತೆಯೇ ತನ್ನ ಮನೆದೇವರಾದ ಶ್ರೀ ನರಸಿಂಹನನ್ನು ಗುರುಸ್ವರೂಪದಲ್ಲಿ ಕಂಡು ಭಕ್ತಿಯಿಂದ ನಮಸ್ಕರಿಸಿದನು.
ಕ್ಷಣದಲ್ಲೇ ಎಲ್ಲಾ ಪಂಡಿತರು ಗುರುಗಳ ಮಹಿಮೆಯನ್ನು ಅರಿತು ಶರಣಾದರು. ಇಲ್ಲಿ ಶ್ರೀ ಗುರುಚರಿತ್ರೆಯ ಇಪ್ಪತ್ಮೂರನೆಯ ಅಧ್ಯಾಯವು ಮುಕ್ತಾಯಗೊಳ್ಳುತ್ತದೆ. ಈ ಅಧ್ಯಾಯದಿಂದ ನಾವು ಕಲಿಯಬಹುದಾದ ಜೀವನ ಪಾಠಗಳು: ಗುರುಗಳ ಖ್ಯಾತಿ ಅವರ ಸತ್ಕರ್ಮಗಳಿಂದಲೇ ಎಲ್ಲೆಡೆ ಹರಡಿತು. ನಮ್ಮ ಜೀವನದಲ್ಲಿಯೂ ನಿಜವಾದ ಗುಣ, ಸತ್ಯತೆ ಮತ್ತು ಸೇವಾ ಭಾವನೆ ಸ್ವತಃ ಗುರುತಿಸಿಕೊಳ್ಳುತ್ತದೆ. ತೋರಿಕೆಗಿಂತ ಅಂತರಂಗದ ಶುದ್ಧತೆ ತುಂಬಾ ಮುಖ್ಯವಾಗುತ್ತದೆ. ಗುರುಗಳು ಶ್ರೀಮಂತ, ಬಡವ, ಪಂಡಿತ, ಸಾಮಾನ್ಯ ಎಂಬ ಭೇದವಿಲ್ಲದೆ ಎಲ್ಲರಿಗೂ ಕೃಪೆ ತೋರಿದರು. ನಾವು ಕೂಡ ಸಮಾಜದಲ್ಲಿ ವ್ಯಕ್ತಿಯ ಹುದ್ದೆ, ಸಂಪತ್ತು ಅಥವಾ ಸ್ಥಾನವನ್ನು ನೋಡದೆ ಮಾನವೀಯತೆಯಿಂದ ವರ್ತಿಸಬೇಕು. ದೇವರಿಗೆ ದಾನ ಮಾಡುವುದಕ್ಕಿಂತ ಬಡವರಿಗೆ ಸಹಾಯ ಮಾಡುವುದೇ ನಿಜವಾದ ಭಕ್ತಿಯಾಗಿದೆ. ಇದು ನಮಗೆ ಹೇಳುತ್ತದೆ, ದೇವರ ಪೂಜೆಗಿಂತ ಜೀವಂತ ದೇವರಾದ ಮಾನವರಿಗೆ ಸಹಾಯ ಮಾಡುವುದೇ ಶ್ರೇಷ್ಠವಾದ ಪೂಜೆ ಎಂದು. ನಿಜವಾದ ನಂಬಿಕೆಯು ಪಾಪ, ಭಯ ಮತ್ತು ದುಃಖಗಳಿಂದ ಮುಕ್ತಿಯನ್ನು ನೀಡುತ್ತದೆ. ನಿಜವಾದ ಶ್ರದ್ಧೆ ಮತ್ತು ಸತ್ಪಥದ ಅನುಕರಣೆಯು ನಮ್ಮ ಜೀವನದಲ್ಲಿನ ದೊಡ್ಡ ಸಮಸ್ಯೆಗಳನ್ನು ನಿವಾರಿಸಬಹುದು. ಪಂಡಿತರು ವಿನಯದಿಂದ ಶರಣಾದಾಗಲೇ ಗುರುಮಹಿಮೆಯನ್ನು ಅರಿತುಕೊಂಡರು. ಜೀವನದಲ್ಲಿ ಕರುಣೆಯು ಅಗತ್ಯವಾಗಿದೆ, ಆದರೆ ಅಕ್ರಮ ಮತ್ತು ಅಹಂಕಾರಕ್ಕೆ ಮಿತಿ ಇರಬೇಕು ಎಂಬುದು ಈ ಅಧ್ಯಾಯದಿಂದ ತಿಳಿಯುತ್ತದೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.